ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಿಮಗೆ ಗೋಧಿ ಹಿಟ್ಟನ್ನು ಉಪಯೋಗಿಸಿ ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಒಂದು ಬೆಳಗಿನ ತಿಂಡಿಯನ್ನು ತೋರಿಸ್ಕೊಡಕತ್ತೀನಿ ರೀ. ಮಾಡೋದು ತುಂಬಾ ಸಿಂಪಲ್ ಐತ್ರಿ, ರುಚಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಮಾಡೋಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೇನ್ ಇದಕ್ಕೆ ಬೇಕಾಗೋದಂದ್ರೆ ಗೋಧಿ ಹಿಟ್ಟು ರೀ. ಆ ಗೋಧಿ ಹಿಟ್ಟಿನಿಂದ ಮಾಡ್ತಿರುವಂಥ ಈ ರೆಸಿಪಿ ತುಂಬ ಹೆಲ್ತಿ ಕೂಡ, ರುಚಿ ಕೂಡ, ನಾಲ್ಗೆಗೆ ತುಂಬ ಅಂದರೆ ತುಂಬ ಇಷ್ಟ ಆಗುವಂಥದ್ದು, ಆರೋಗ್ಯಕರವಾಗಿರುವಂಥ ಈ ತಿಂಡಿಯನ್ನು ರೆಡಿ ಮಾಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡೋಣ. ಹಾಗೆ ನೋಡ್ರಿ, ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕನೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಡ್ರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಮಾಡ್ಕೊಂಡ್ರಲ್ವಾ? ಮಾಡಿಲ್ಲ ಅಂದರೂ ಬರಂಗಿಲ್ಲ ಅಂತಿಲ್ಲ, ಬರ್ತಾವ್ರಿ, ಆದರೆ ಎಲ್ಲ ಬರಂಗಿಲ್ಲ, ಕೆಲವೊಂದು ಬರ್ತಾವೆ, ಕೆಲವೊಂದು ಬರಂಗಿಲ್ಲ. ನೀವು ಎಲ್ಲ ಕಂಪಲ್ಸರಿಯಾಗಿ ಒಂದು ಬಿಡದೆ ನೋಡಬೇಕು ಅಂತಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಅಂದರೆ ನಾವು ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದುಬಿಡ್ತೈತ್ರಿ, ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬರ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿದ್ರಿ ಅಂತಂದ್ರೆ ನೋಡ್ರಿ, ವಾರದಾಗ 4 ಸಲ ಇದನ್ನೇ ಮಾಡ್ತೀರಿ. ಅಷ್ಟು ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಬರ್ರಿ ಹಂಗಾದ್ರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಈ ತಿಂಡಿಯ ಕತೆ ಭಾಳ ಆಯಿತು. ಈಗ ನೋಡ್ರಿ, ಮೊದಲಿಗೆ ಒಂದು ಗ್ಲಾಸ ಕಪ್ಪ ಯಾವುದೇ ತೊಗೊಳ್ರಿ ನೀವು, ಮೆಜರ್ಮೆಂಟ ಕರೆಕ್ಟ್ ಇರಲಿ ರೀ. ಅದನ್ನು ಒಂದು ಪಾತ್ರೆಗೆ ಹಾಕೊಂಡೆ ರೀ. ನಾನು ಕಪ್ಪಿನಿಂದ ಹಾಕೊಳಕತ್ತೀನಿ ರೀ. ಅದಕ್ಕೆ ರುಚಿಗನುಸಾರ ಕಲ್ಲುಪ್ಪನ್ನು ಹಾಕೋರಿ. ಇಲ್ಲಿ ಒಂದು ಚಮಚದಷ್ಟು ಕಲ್ಲುಪ್ಪು ತೊಗೊಂಡೀನಿ ರೀ ನಾನು. ಹಂಗೆ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದ್ರೊಳಗೆ. ಹಾಕಿ ಇದನ್ನು ಬಿಸಿ ಮಾಡಾಕಿಡೋಣ್ರಿ ಮೊದಲಿಗೆ. ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ತಿಂಡಿ ಟೇಸ್ಟ್ ಜಾಸ್ತಿ ಆಗತ್ತೆ ರೀ, ಮತ್ತು ಹೆಲ್ತಿ ಕೂಡ, ರುಚಿ ಕೂಡ ತುಂಬ ಜಾಸ್ತಿ ಆಗತ್ತೆ ರೀ. ಇದನ್ನೀಗ ಬಿಸಿ ಮಾಡಾಕಿಡೋಣ್ರಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಬಿಸಿ ಮಾಡಾಕಿಟ್ಟೆ ರೀ. ಅದು ಅಲ್ಲಿ ಬಿಸಿ ಆಗ್ತಿರಲಿ, ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ ನಾವು. ಈಗ ನೋಡ್ರಿ, ಇದು ಗೋಧಿ ಹಿಟ್ಟು ರೀ. ನಿಮಗೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಡ್ರಿ. ನಾನಿಲ್ಲೇ 3 ಕಪ್ಪ ಗೋಧಿ ಹಿಟ್ಟನ್ನು ತೊಗೊಳಕತ್ತೀನಿ ರೀ. ಈ 3 ಕಪ್ಪ ಗೋಧಿ ಹಿಟ್ಟಿಗೆ ನೋಡ್ರಿ, 1 ಕಪ್ಪ ಹಾಲು ಹಾಕ್ತೀನಿ ನಾನು. ಹಾಲು ಆಪ್ಷನಲ್ ರೀ. ಹಾಲು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ ರೀ. ಹಾಲು ಬೇಡ ಅಂದ್ರೆ ನೀವು ನೀರನ್ನು 2 ಕಪ್ಪ ನೀರನ್ನು ಬಿಸಿ ಮಾಡಕ್ಕೆ ಇಟ್ಕೊಳ್ರಿ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿರಿ.
ಮೊದಲಿಗೆ ನಮ್ಮ ಹಾಲಿನಲ್ಲಿ ಈ ಹಿಟ್ಟು ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ರುಚಿ ಜಾಸ್ತಿ ಆಗಬೇಕು, ನಮಗೆ ಹೆಲ್ತಿ ಆಗಿರಬೇಕು ಅಂದ್ರೆ ಹಾಲು ಹಾಕ್ಕೊಳ್ರಿ, ಬೇಡ ಅಂದ್ರೆ ಬರೀ ನೀರಲ್ಲಿ ಮಾಡ್ಕೊಳ್ರಿ, ಏನು ತೊಂದರೆ ಇಲ್ಲರಿ. ಮಿಕ್ಸ್ ಮಾಡಿದ ನಂತರ ಬಿಸಿ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನಾ ಹಾಕಿರುವಂಥ ಮೆಜರ್ಮೆಂಟ ಎಲ್ಲ ಕರೆಕ್ಟ್ ಆಗತ್ತೆ ರೀ. ಮ್ಯಾಲೆ ನೀರು ಹಾಲು ಏನೂ ಹಾಕಲಿಕ್ಕೆ ಅವಶ್ಯಕತೆ ಇಲ್ಲ ರೀ. ಈಗ ನೀಟಾಗಿ ಇದ್ರೊಳಗೆ ನೋಡ್ರಿ, ನಾನೀಗ ನಾದ್ಕೊಳಕತ್ತೀನಿ ರೀ. ಇದು ಮೊದಲನೇ ಸ್ಟೆಪ್ ರೀ. ನಾವು ಹೇಳಿರುವಂಥ ಎಲ್ಲ ಪ್ರೊಸೀಜರನ್ನು ನೀವು ಫಾಲೋ ಮಾಡಿದ್ರಂದ್ರೆ ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಬೆಳಗಿನ ತಿಂಡಿ ರೆಡಿ ಆಗತ್ತೆ ರೀ. ಇಷ್ಟು ಸಾಫ್ಟ್ ಆಗಿರ್ಬೇಕು ರೀ ನಮ್ಮ ಹಿಟ್ಟು. ಈಗ ಪಾತ್ರೆ ಒಳಗೆ ಎಣ್ಣೆ ಇತ್ತಲ್ರಿ, ನಾವು ನೀರು ಬಿಸಿ ಮಾಡಾಕಿಟ್ಟಿದ್ವಿ, ಅದ್ರೊಳಗೆ ನಾವು ನೀರು ಹಾಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಇರುತ್ತೆ ರೀ. ಅದನ್ನು ಕೂಡ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡು ನಾನು ಅದ್ರೊಳಗನ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡೆ ರೀ. ಅಂದ್ರೆ ಮ್ಯಾಲೆ ನಾವು ಎಣ್ಣೆ ಹಾಕಿ ನಾದೋ ಅವಶ್ಯಕತೆ ಇಲ್ಲ ಅಂದ್ಕೊಂಡು. ಈಗ ಇಷ್ಟು ನೋಡ್ರಿ, ಒಂದು ದೊಡ್ಡ ದೊಡ್ಡ ಉಂಡಿ ಅಷ್ಟು ನಾನೀಗ ಇದನ್ನು ಉಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ ರೀ. ಇಷ್ಟು ಸೈಜ್ನ್ಯಾಗ ಮಾಡ್ಕೊಳ್ರಿ. ನೋಡಿರಿ, ಇಷ್ಟು ಸಾಫ್ಟ್ ಆಗತ್ತೆ ರೀ, ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗತ್ತೆ ರೀ. ಈ ಹಿಟ್ಟನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಅದಕ್ಕೊಂದು ಮಸಾಲ ರೆಡಿ ಮಾಡ್ಕೋಬೇಕ್ರಿ ನಾವು. ಇದು ನೋಡ್ರಿ, ಧನಿಯಾ ಕಾಳು ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 8-10 ಕಾಳುಮೆಣಸು, ಅಜ್ವಾನ ಒಂದು ಅರ್ಧ ಸ್ಪೂನಷ್ಟು, ಒಂದು 4 ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕಾಲು ಇಂಚಿನಷ್ಟು ಅಲ್ಲ, ಸಾಸಿವೆ, ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು 5-6 ಬೆಳ್ಳುಳ್ಳಿ, ರುಚಿಗನುಸಾರ ಉಪ್ಪು, 2 ಬ್ಯಾಡಗಿ ಮೆಣಸಿನ್ಕಾಯಿ, 1-2 ಖಾರದ ಮೆಣಸಿನ್ಕಾಯಿ. ಇದೆಲ್ಲನೂ ನಾವಿವಾಗ ಮಿಕ್ಸಿ ಜಾರ್ನ ಹಾಲು ಹಾಕ್ಕೊಂಡು ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಂಡ ಬರೋಣ್ರಿ. ಯಾವುದನ್ನು ಹುರಿದಿಲ್ಲ ರೀ, ಎಲ್ಲ ಹಸಿದೆ ರೀ. 1 ಚಮಚದಷ್ಟು ನೋಡ್ರಿ ಇಲ್ಲೇ ಎಳ್ಳು ಹಾಕೊಳಕತ್ತೀನಿ ರೀ. 1.5 ಟೊಮೆಟೊ ಹಾಕೊಳಕತ್ತೀನಿ ರೀ ನಾನು. ದೊಡ್ಡದಿತ್ತಂದ್ರೆ ಒಂದೇ ಸಾಕಾಗತ್ತೆ ರೀ, ಚಿಕ್ಕದಿತ್ತಂದ್ರೆ 2 ಹಾಕೋರಿ. ಹಾಗೆ ನೋಡ್ರಿ, ಇಲ್ಲಿ ನಾನು ಕೊತ್ತಂಬರಿ ನೋಡ್ರಿ ಹೂವಾಗಿದೆ ರೀ. ಈ ಹೂವಾಗಿರುವಂಥ ಕೊತ್ತಂಬರಿ, ಜವಾರಿ ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ ರೀ. ಅದನ್ನು ನೀರಾಗ ಹಾಕಿಟ್ಟಿದ್ದೆ ರೀ ನಾನು. ಅದನ್ನೀಗ ನೀರನ್ನು ತೆಗೆದ ಅದನ್ನು ಕೂಡ ಹಾಕ್ಕೊಂಡೆ ರೀ ಇದರಲ್ಲಿ. ಈಗ ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು 1/4 ಸ್ಪೂನಷ್ಟು ಅರಿಶಿಣವನ್ನು ಹಾಕಿ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ ಬರೋಣ್ರಿ. ಈಗ ನೋಡ್ರಿ, ಇಷ್ಟು ತರಿ ತರಿಯಾಗಿ ನಾನು ಇವಾಗ ಇದನ್ನು ರುಬ್ಕೊಂಡ ಬಂದೀನಿ ರೀ. ಇದನ್ನು ಪಕ್ಕಕ್ಕಿಡ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ರಿ. ಅದರಲ್ಲಿ ನೋಡ್ರಿ, ಒಂದು 2 ಚಮಚದಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ ರೀ. 1 ಚಮಚದಷ್ಟು ತುಪ್ಪನ ಹಾಕೋತೀನಿ ರೀ. ನೀವು ತುಪ್ಪ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಒಂದು ಹಿಡಿಯಷ್ಟು ಶೇಂಗಾ, ಸಾಸಿವೆ, ಜೀರಿಗೆಯನ್ನು ಹಾಕ್ಕೊಂಡು ಶೇಂಗಾ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ರೀ. ಶೇಂಗಾ ನಾವು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತೆ ರೀ. ಅದಕ್ಕೋಸ್ಕರ ನಾ ಶೇಂಗಾನ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಶೇಂಗಾ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬಹುದು.
ಒಂದು 2 ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಇದನ್ನು ಶೇಂಗಾ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿಯನ್ನು ಹಾಕ್ಕೊಂಡೆ ರೀ. ಈರುಳ್ಳಿ ನೋಡ್ರಿ, ಒಂದು 2 ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿನಿ ರೀ. ಈರುಳ್ಳಿ ಹಸಿ ವಾಸನೆ ಹೋಗ್ಲಿ ರೀ, ಸ್ವಲ್ಪ ಕೆಂಪಾಗಬೇಕ್ರಿ, ಇದು ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕ್ರಿ. ಹಾಗೆ ನೋಡ್ರಿ, ಒಂದು 4-5 ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕೆಂಪಗೆ ಮಾಡ್ಕೊಳ್ಳೋಣ್ರಿ ಈರುಳ್ಳಿ. ನಾವು ಎಷ್ಟು ಈರುಳ್ಳಿ ಕೆಂಪಗೆ ಮಾಡ್ಕೋತೀವಿ ಅಷ್ಟು ರುಚಿ ಜಾಸ್ತಿ ಆಗತ್ತೆ ರೀ ಇದು. ಈಗ ನೋಡ್ರಿ, ನಮ್ಮ ಈರುಳ್ಳಿ ಕೆಂಪಾಯ್ತು ರೀ, ಕಾಣಕತ್ತೈತೆ ಹೌದಿಲ್ಲ ರೀ ನಮ್ಗೆ. ಇಷ್ಟು ಬ್ರೌನ್ ಕಲರ್ ಆಗ್ಬೇಕ್ರಿ ಈರುಳ್ಳಿ. ಆವಾಗ ನಾವು ಮಾಡ್ತಿರುವಂಥ ತಿಂಡಿ ಟೇಸ್ಟ್ ತುಂಬ ಅಂದರೆ ತುಂಬ ಸಖತ್ತಾಗಿರ್ತೈತೆ ರೀ. ಈಗ ಇದರಲ್ಲಿ ನಾವು ಮಸಾಲೆ ಏನು ರುಬ್ಕೊಂಡು ಇಟ್ಕೊಂಡಿದ್ವಿ ಅಲ್ರಿ, ಅದನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ಇದನ್ನು ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಹುರಿಬೇಕ್ರಿ. ಯಾಕಂದರೆ ಎಲ್ಲ ಸಾಮಗ್ರಿ ನಾವು ಹಸಿದೆ ಹಾಕಿರೋದ್ರಿಂದ ಅದರಲ್ಲಿರುವಂಥ ತೇವಾಂಶ ಎಲ್ಲ ಹೋಗ್ಬೇಕ್ರಿ ನಮಗೆ. ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ಲ ಬರಲಿ ರೀ. ಈಗ ನೋಡ್ರಿ, ಎಲ್ಲ ನಮ್ದು ನೀಟಾಗಿ ಫ್ರೈ ಆಗಿ ಮೇಲೆ ಎಣ್ಣೆ ಎಲ್ಲ ಕಾಣಕತ್ತೈತ್ರಿ. ತುಂಬ ಒಳ್ಳೆ ಸ್ಮೆಲ್ ಕೂಡ ಬರಾಕತೈತಿ. ಅದ್ರೊಳಗೆ ನಾವು ಮಿಕ್ಸಿ ಜಾರಿಗೆ ಹತ್ತಿರುತ್ತಲ್ರಿ, ಅದ್ರೊಳಗೆ 1 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು 1-2 ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡೀನಿ ರೀ. ಆಲ್ರೆಡಿ ನಾವು ರುಬ್ಬೊಳಗೆ ಅರಿಶಿನವನ್ನು ಹಾಕಿ ರುಬ್ಬಿವ್ರಿ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡೀನಿ ರೀ. ನಾವು ಉಪ್ಪು ಅದೆಲ್ಲ ಹಾಕಿವ್ರಿ. ಇದಕ್ಕೆ ಮತ್ತೇನಾದರೂ ಉಪ್ಪು ಏನಾದರೂ ಕಡಿಮೆ ಬಿತ್ತು ಅಂದ್ರೆ ಆಮೇಲೆ ನೀವು ನೋಡಿಕೊಂಡು ಹಾಕೊಳ್ರಿ. ಇದು ಚೆನ್ನಾಗಿ 1-2 ಕುದಿ ಕುದಿಲ್ರಿ. ಈಗ ಚೆನ್ನಾಗಿ ಕುದಿಯಾಕತೈತೆ ನೋಡ್ರಿ. ಇದು ಫ್ಲೇಮ ಲೋನೆಲ್ಲ ಐತ್ರ, ಇದನ್ನು ಇನ್ನೊಂದು ಒಲೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿನ್ರಿ. ಈ ಕಡೆಗೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ನೋಡ್ರಿ 1.5 ಲೀಟ್ರಿಂದ 2 ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ರಿ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ರಿ. ಅದರಲ್ಲಿ 1 ಚಮಚದಷ್ಟು ಎಣ್ಣೆ ಹಾಕಿದೆ ರೀ. ಉಪ್ಪು ಅದು ಏನೂ ಹಾಕೋದು ಬ್ಯಾಡ್ರಿ. ಈಗ ನಮ್ಮ ಹಿಟ್ಟು ಏನೈತಲ್ರಿ, ಇದನ್ನು ಸ್ವಲ್ಪ ಉಳ್ಳಿ ಮಾಡ್ಕೊಂಡಿವಲ್ರಿ, ಸ್ವಲ್ಪ ಉದ್ದಕ್ಕೆ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ್ರಿ. ಒಂದು ಒಂದು ಉಳ್ಳಿ ತೊಗೊಂಡು ಹಿಂಗೆ ಸಣ್ಣ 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 ಮಾಡಿಕೊಂಡು ಗುಂಡಕ್ಕೆ ಮಾಡಿಕೊಂಡು ನೋಡ್ರಿ. ಈಗ ಹೆಬ್ಬಳ್ಳಿನಿಂದ ನೋಡ್ರಿ ಹಿಂಗೆ ಪ್ರೆಸ್ ಮಾಡಿರಿ ನೋಡ್ರಿ, ಇಷ್ಟು ನೀಟಾಗಿ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿರಿ. ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಬಟ್ಲಗತೆ ಮಾಡಿಕೊಡ್ರಿ. ಹಿಂಗೆ ಆರಾಮಾಗಿ ಮಾಡ್ಕೋಬಹುದು, ಏನೂ ಕಷ್ಟ ಇಲ್ಲರಿ. ನಾವು ಬೆಳಗಿನ ತಿಂಡಿಗೆ ಏನೇನೋ ಅನಾವಶ್ಯಕವಾಗಿ ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋ ಬದಲು ಈ ರೀತಿಯಾಗಿ ಹೆಲ್ತಿಯಾಗಿರುವಂಥ ತಿಂಡಿಯನ್ನು ನಾವು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ಆರೋಗ್ಯನೂ ಇರುತ್ತೆ ರೀ, ರುಚಿಗೆ ರುಚಿನೂ ಇರುತ್ತೆ ರೀ. ನಮ್ಗೆ ಇನ್ನೂ ಫಾಸ್ಟ್ ಆಗಬೇಕು ನಮಗೆ ವರ್ಕ್ ಅಂತಂದರೆ ಇಲ್ಲಿ ನೋಡ್ರಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ನಾವು ಉಳ್ಳಿಯನ್ನು ಮಾಡ್ಕೊಂಬಿಟ್ಟು ಎಲ್ಲ ಒಂದೇ ಸಾರಿ ನಾವು ಮಾಡಿಟ್ಟು ಈಸಿಯಾಗಿ ನಾವು ಮಾಡ್ಕೋಬೋದು ರೀ. ಇನ್ನೂ ಫಾಸ್ಟ್ ಆಗತ್ತೆ ರೀ ಇದು. ಈಗ ನೋಡಿರಿ, ಈಗ ಒಂದು ಪೀಸನ್ನು ತೊಗೊಂಡು ನಾನೀಗ ಅಂಗೈಯಲ್ಲಿ ಗುಂಡಕ್ಕೆ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಹೆಬ್ಬಳ್ಳಿನಿಂದ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಆಯ್ತು ರೀ, ಇನ್ನೂ ಫಾಸ್ಟ್ ಆಗುತ್ತೆ ನೋಡಿರಿ ಇದು. ನೋಡಿದ್ರಲ್ವ? ಈಗೆಲ್ಲನೂ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ಈಗೆಲ್ಲ ರೆಡಿ ಮಾಡ್ಕೊಂಡು ಆತ್ರಿ.
ಈಗ ಆಲ್ರೆಡಿ ನಾವು ನೀರು ಬಿಸಿ ಮಾಡಾಕಿಟ್ಟಿದ್ವಲ್ರಿ, ಇದು ರೆಡಿ ಮಾಡೋಷ್ಟರಲ್ಲಿ ಆ ನೀರು ಕೂಡ ಚೆನ್ನಾಗಿ ಬಿಸಿ ಆಗೈತ್ರಿ, ಕುದಿಯಾಕತ್ತೈತೆ ನೋಡ್ರಿ, ಗುಳ್ಳೆ ಗುಳ್ಳೆ ಬರಾಕತ್ತಾವ್ರಿ. ಅದ್ರೊಳಗೆ ನಾವು ಮಾಡಿರುವಂಥ ಈ ಏನು ಪೀಸಸ್ ಅದಾವಲ್ರಿ ಇವು, ಅದನ್ನು ನಾವೀಗ ಹಾಕೊಳಕತ್ತೀರಿ. ಬಟ್ಲ ಬಟ್ಲ ಮಾಡಿಟ್ಕೊಂಡಿವಲ್ರಿ ನಾವು, ಅದನ್ನು ಹಾಕೊಳ್ಳೋಣ್ರಿ. ಒಂದೇ ಸಲ ದಬಕ್ಕಂತ ಹಾಕ್ಬಾರ್ದ್ರಿ, ಇವನ್ನ ಹಿಂಗೆ ಹಾಕ್ಬೇಕ್ರಿ. ಮೊದಲ ಒಂದು ಸ್ವಲ್ಪ ಹಾಕ್ರಿ, ಸ್ವಲ್ಪ ಹಾಕಿ ವೇಟ್ ಮಾಡಿರಿ, ಅವು ಎಲ್ಲ ಮ್ಯಾಲೆ ಬರ್ಬೇಕ್ರಿ, ಸ್ವಲ್ಪ ಎದ್ದು ಬರ್ಬೇಕ್ರಿ ಅವು. ಆ ನಂತರ ಹಾಕ್ಬೇಕ್ರಿ. ನಾವು ಒಂದೇ ಸಲ ಹಾಕೋದ್ರಿಂದ ಏನಾಗತ್ತೆ ರೀ, ಆ ನೀರಿನ ಕುದಿಯುವುದು ಏನಾಗತ್ತಲ್ರಿ, ನಿಂತು ಬಿಡುತ್ತೆ ರೀ. ಅದಕ್ಕೆ ಏನಾಗತ್ತೆ ರೀ, ತೆಳಗೆ ಹೋಗಿ ಕೂತ್ಕೊಂಡ್ಬಿಡ್ತಾವ್ರಿ ಅವು. ಅದಕ್ಕೆ ಒಂದು ಸ್ವಲ್ಪ ಹಾಕಿ ವೇಟ್ ಮಾಡಿ ಮತ್ತೆ ಒಂದು ಸ್ವಲ್ಪ ಹಾಕ್ಬೇಕ್ರಿ. ಹಿಂಗೆ ಬ್ಯಾಚ್ ಬೈ ಬ್ಯಾಚ್ ಈ ರೀತಿ ಹಾಕ್ಬೇಕ್ರಿ. ಅಂದ್ರೆ ನಮಗೇನ್ರಿ ಒಂದಕ್ಕೊಂದು ಜಾಯಿಂಟು ಆಗಂಗಿಲ್ಲ ರೀ, ನಮ್ಮ ಪಾತ್ರೆಗೆ ತಳ ಕೂಡ ಹತ್ಕೊಳಂಗಿಲ್ಲ ರೀ. ಈಗ ನೋಡ್ರಿ ಎಷ್ಟು ನೀಟಾಗಿ ನಮ್ಮ ನೀರು ಕೂಡ ಕುದಿಯಾಕತ್ತೈತಿ. ಹಂಗೆ ನಾವು ವೇಟ್ ಮಾಡಿ ವೇಟ್ ಮಾಡಿ ಈಗ ನಾನು ಸ್ಟೆಪ್ ಬೈ ಸ್ಟೆಪ್ 4 ಸಾರಿ ಹಾಕೀನಿ ರೀ ನಾವು ತೊಗೊಂಡಿರುವಂಥ ಮೆಜರ್ಮೆಂಟ್ನಲ್ಲಿ. ಈಗ ನೋಡ್ರಿ ಹಿಂಗೆ ಆರಾಮಾಗಿ ಎದ್ದು ಬರಾಕತ್ತಾವ ನೋಡ್ರಿ. ನೀವು ಒಂದೇ ಸಲ ದಬಕ್ಕಂತ ಹಾಕಿದ್ರಿ ಅಂತಂದ್ರೆ ಅವು ಎದ್ದು ಬರಲ್ಲ ರೀ, ಪಾತ್ರೆ ಕೂಡ ಕೆಳಗೆ ಹೋಗಿ ಕರಚ್ಕೊಂಡು ಕೂತ್ ಬಿಡ್ತಾವ್ರಿ. ಈಗ ನೋಡ್ರಿ ಆರಾಮಾಗಿ ಯಾವ ರೀತಿಯಾಗಿ ಮ್ಯಾಲೆ ಎದ್ದು ಬರಾಕತ್ತಾವ ಅಂಥೇಳಿ. ಈಗ ಸಲಾಕೆ ಆಗಲಿ ನೀವು ಸ್ಪೂನ್ ಆಗಲಿ ಏನೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲವೂ ತನ್ನಿಂದ ತಾನೇ ಮೇಲೆ ಎದ್ದು ಬಂದು ಸಳಮಳ ಸಳಮಳ ಅಂತ ಕುದಿಯೋಕೆ ಸ್ಟಾರ್ಟ್ ಆಗತ್ತೆ ರೀ. ಅದು ಅದಕ್ಕೆ ಅದೇ ಟರ್ನ್ ಆಗ್ತಾ ಇರುತ್ತೆ ರೀ, ಮೇಲೆ ಕೆಳಗೆ ಮೇಲೆ ಕೆಳಗೆ ಟರ್ನ್ ಆಗತ್ತೆ ರೀ. ಒಂದು 5 ನಿಮಿಷ ಕುದಿಸ್ಬೇಕ್ರಿ. 5 ನಿಮಿಷ ಕುದಿಸಿದ ನಂತರ ನೋಡ್ರಿ ನಮಗಿದು ಜಾರ್ ಜಾರ್ ಹೋಗ್ತಿರ್ತೈತೆ ರೀ. ಇದು ಪರ್ಫೆಕ್ಟ್ ಆಗೈತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಟ್ಟು ಇವನ್ನ ನೀರಿನಿಂದ ಹೊರಗೆ ತೆಗ್ಯಾಕತ್ತೀನಿ ರೀ. ಇಲ್ಲಿ ನೋಡ್ರಿ ಹಿಂಗೆ ಜಾರಿ ಹೋಗ್ತಿರ್ಬೇಕ್ರಿ. ಇದು ಚೆನ್ನಾಗಿ ಬೆಂದಿದೆ ರೀ. ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ಒಂದು ಕಟ್ ಮಾಡಿ ನೋಡ್ಕೊಡ್ರಿ, ಒಳಗಡೆ ಬೆಂದೈತೆ ಇಲ್ಲ ಅಂತ. ಅದರ ಅವಶ್ಯಕತೆ ಇಲ್ಲರಿ. ನಾವು ಟೈಮ್ ಹಚ್ಚಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲೇ ಸಳಮಳ ಸಳಮಳ ಕುದಿಸಿದ್ವಿ ಅಂದ್ರೆ ಪರ್ಫೆಕ್ಟಾಗಿ ಬೆಂದಿರ್ತಾರೆ ನೋಡ್ರಿ, ಯಾವ ರೀತಿಯಾಗಿ ಜಾರ್ ಹೋಗ್ತಾ ಇದೆ ಅಂತ. ಇದೇ ಇದರ ಸೂಚನೆ ರೀ, ಬೆಂದೈತ ಇಲ್ಲ ಅಂತ ನೋಡ್ಕೋಬೇಕಂದ್ರೆ. ಒಂದು ತೊಗೊಂಡು ನೀವು ಆ ಜಾಲಿ ಸೌಟ್ನಲ್ಲಿ ಹೀಗೆ ಮಾಡಿದ್ರಿ ಅಂದ್ರೆ ಅದು ಓಡಾಡ್ಬೇಕ್ರಿ ನೀಟಾಗಿ. ಈ ನೀರನ್ನು ಕೂಡ ಚೆಲ್ಲಿಕ್ಕೆ ಹೋಗಬೇಡ್ರಿ. ಇದರಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಕ್ಳಿಗೆ ಕುಡಿಯೋಕೆ ಕೊಡ್ರಿ. ನಿಮಗೇನಾದರೂ ಶುಗರು ಐತಿ ಅಂತಂದ್ರೆ ನೀವು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೂಡ ನೀವು ಕುಡಿಬಹುದ್ರಿ. ಅದರ ಮಕ್ಕಳಿಗೆ ಅದರೊಳಗೆ ಸ್ವಲ್ಪ ಕೊಬ್ಬರಿ ಬೆಲ್ಲವನ್ನು ಹಾಕಿ ನಾನು ಸ್ವಲ್ಪ ಬಾಯ್ಲ್ ಮಾಡಿ ಕೊಟ್ರಿ ಅಂತಂದ್ರೆ, ಕಸಕಸೆ ಹಾಕಿ ಕೊಟ್ರಿ ಅಂದ್ರೆ ತುಂಬ ಅಂದರೆ ತುಂಬ ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಯಾಕಂದ್ರೆ ನಾವು ಹಾಲಿನಲ್ಲಿ ಹಾಕಿ ಮಾಡಿರೋದ್ರಿಂದ ಅದು ಹಾಲಿನ ಅಂಶ, ನಮ್ಮ ಗೋಧಿ ಹಿಟ್ಟಿನ ಅಂಶ ಎಲ್ಲ ಬಿಟ್ಟಿರ್ತೈತಲ್ರಿ, ಅದರಲ್ಲಿ ಕಬ್ಬಿಣ ಅಂಶ ಇರ್ತೈತ್ರಿ. ಅದಕ್ಕೋಸ್ಕರ ನೀವು ಅದನ್ನು ಚೆಲ್ಲಿಕ್ಕೆ ಹೋಗಬೇಡ್ರಿ, ಯೂಸ್ ಮಾಡ್ಕೊಳ್ರಿ. ಈಗ ನೋಡ್ರಿ ಎಲ್ಲ ನಮ್ಮ ಚೆನ್ನಾಗಿ ಮಸಾಲೆ ಕೂಡ ನೀಟಾಗಿ ನಮ್ದು ಬಿಸಿ ಆಗ್ತಾಯಿತ್ತು, ಕುದೀತಾ ಇತ್ತು ರೀ. ಅದರಲ್ಲೇ ಈ ಕಡಬನ್ನು ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದಕ್ಕೆ ನಾವು ಕಡುಬು ಅಂತೀವಿ ರೀ. ನೀವೇನಂತೀರ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ. ಇದು ಹಾಕಿ ನೀಟಾಗಿ ನೋಡ್ರಿ, ನಾವೀಗ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಡ್ರಿ. ಅಂದ್ರೆ ಅದರೊಳಗೆಲ್ಲ ಮಸಾಲೆ ಎಲ್ಲ ಅದೇನಾಗುತ್ತೆ ರೀ, ಅಬ್ಸರ್ವ್ ಮಾಡ್ಕೊಳ್ತ್ರಿ. 5 ನಿಮಿಷ ಅಂದ್ರೆ ಲೋ ಫ್ಲೇಮ್ನಲ್ಲಿ ರೀ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ ರೀ. ಈ ಲೋ ಫ್ಲೇಮ್ನಲ್ಲಿ ನೋಡ್ರಿ, ನಾವು 5 ನಿಮಿಷ ಬೇಯಿಸ್ಕೊಂಡ್ವಿ ಅಂದ್ರೆ ಎಲ್ಲ ಅದೇನು ಮಾಡುತ್ತೆ ರೀ, ನಮ್ಮ ಮಸಾಲೆ ಎಲ್ಲ ಹಾಕಿರುವಂಥದ್ದು ಈ ಕಡಬು ಅನ್ನೋದೇನೈತಲ್ರಿ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತ್ರಿ. ಎಲ್ಲನೂ ಮಸಾಲೆ ಎಲ್ಲ ನೀಟಾಗಿ ಹೀರ್ಕೊಂಡು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ರೀ. ಈಗ ಕೊನೆಯದಾಗಿ ಇದರಲ್ಲಿ ನೋಡ್ರಿ, ನಾನು 1 ಕಪ್ಪಿನಷ್ಟು ಕೊಬ್ಬರಿಯನ್ನು ತುರ್ಕೊಂಡು ಇಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡೆ ರೀ. ಹಂಗೆ ನೋಡ್ರಿ, 1 ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪು ರೀ. ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬಾ ಚೆನ್ನಾಗಿರ್ತೈತೆ ರೀ. ಇದು ನೀಟಾಗಿ ಸೋಸ್ಕೊಂಡು ತೊಳ್ಕೊಂಡು ಹಾಕೊಳ್ರಿ. ಇದೀಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾವು ಕೊನೆಯದಾಗಿ ಈ ರೀತಿಯಾಗಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತೆ ರೀ. ಕೊಬ್ಬರಿ ನೀಟಾಗಿ ನಿಮ್ದು ಸಣ್ಣಗೆ ತುರುವೋದಿಲ್ಲ, ನಿಮ್ಮ ಹತ್ರ ತುರುವೋಕ್ಕಾಗಿಲ್ಲ ಅಂದ್ರೆ ನಾವು ಮಸಾಲೆ ಗ್ರೈಂಡ್ ಮಾಡ್ಕೊಂಡ್ವಿ ಅಲ್ರಿ, ಅದರೆಲ್ಲ ಪೀಸ್ ಮಾಡಿ ನೀವು ಗ್ರೈಂಡ್ ಮಾಡ್ಕೋಬಹುದ್ರಿ. ಈಗ ನೋಡಿರಿ, ಪರ್ಫೆಕ್ಟ್ ಆಗಿರುವಂಥ ನಮ್ಮ ಆರೋಗ್ಯಕರವಾಗಿರುವಂಥ ಬೆಳಗಿನ ತಿಂಡಿ ರೆಡಿ ಆತ್ರಿ. ಈಗ ಸರ್ವ್ ಮಾಡೋದೊಂದೇ ಬಾಕಿ ರೀ. ನಾವು ಈಗ ಇದನ್ನು ಸರ್ವ್ ಮಾಡೋಕೆ ತೊಗೊಂಡು ಹೋಗಾಕತ್ತೀನಿ ರೀ. ಫಸ್ಟ್ ಮಕ್ಕಳಿಗೆ ನಾನು ಹಾಕಿ ಕೊಟ್ಬಿಡ್ತೀನಿ ರೀ. ದೊಡ್ಡವ್ರಿಗೆ ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕ್ರ. ನಂತರ ನಾನು ಮಕ್ಳಿಗೆ ಕೊಟ್ಟ ನಂತರ ಖಾರನ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಮಕ್ಳಿಗೆ ನೋಡ್ರಿ, ಜಾಸ್ತಿ ಖಾರ ಆದ್ರೆ ತಿನ್ಲಿಕ್ಕೆ ಆಗಂಗಿಲ್ಲ ಅಂದ್ಕೊಂಡು ಫಸ್ಟ್ ಮಕ್ಳಿಗೆ ಹಾಕಿ ಕೊಡಾಕತ್ತೀನಿ ರೀ. ಇದು ನಾವು ತೊಗೊಂಡಿರುವಂಥ ಮೆಜರ್ಮೆಂಟ್ನಲ್ಲಿ 3 ಮಂದಿಗೆ ಆರಾಮಾಗಿ ಆಗತ್ತೆ ರೀ. ಅಂದ್ರೆ 1 ಕಪ್ಪ ಹಿಟ್ಟ ಒಬ್ಬರಿಗೆ ರೀ. ನೀವು ಎಷ್ಟು ಜನ ಅದಿರ ಅನ್ನೋದು ನೋಡಿಕೊಂಡು ಅಷ್ಟು ಕಪ್ಪನ್ನು ನೀವು ಹಿಟ್ಟು ಹಾಕೋಬೋದು ರೀ. ಈಗ ಮಕ್ಕಳಿಗೆ ಸರ್ವ್ ಮಾಡಾಯ್ತು ರೀ. ನಾನು ನೋಡ್ರಿ ಸ್ವಲ್ಪ ಖಾರ ಮಿಕ್ಸ್ ಮಾಡ್ಕೊಂಡೇನಿ ರೀ. ಖಾರ ಮಿಕ್ಸ್ ಮಾಡಿದ ನಂತರ ಬಿಸಿ ಮಾಡ್ಬೇಕನ್ನೋ ಅವಶ್ಯಕತೆ ಏನಿಲ್ಲ ರೀ. ಅದು ತುಂಬ ಬಿಸಿಯಾಗಿರುತ್ತಲ್ರಿ, ಅದರೊಳಗೆ ನೀಟಾಗಿ ಮಿಕ್ಸ್ ಆಗತ್ತೆ ರೀ. ರುಚಿ ಕೂಡ ತುಂಬಾ ಚೆನ್ನಾಗಿರ್ತೈತೆ ರೀ. ಈಗ ಇದ್ರ ಜೊತೆಗೆ ನೋಡ್ರಿ, ನಮಗೆ ಶೇಂಗಾ, ಹಸಿ ಕೊತ್ತಂಬರಿ, ಈರುಳ್ಳಿ, ಅದು ಬ್ರೌನ್ ಕಲರಾಗಿ ಫ್ರೈ ಮಾಡ್ಕೊಂಡಿಂಥ ಈರುಳ್ಳಿ, ಎಳ್ಳು ಮತ್ತು ಹಸಿ ಕೊಬ್ಬರಿಯನ್ನು ಹಾಕಿ ಮಸಾಲೆ ಹಾಕಿ ಮಾಡೋದ್ರಿಂದ ಆಹಾಹಾ ಸಖತ್ತಾಗಿರ್ತೈತೆ ರೀ. ಟೇಸ್ಟ್ ಅಂತ ಅದ್ಭುತವಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನಮ್ಮ ಆರೋಗ್ಯಕರವಾಗಿರುವಂಥ ಹೆಲ್ತಿ ಆಗಿರುವಂಥ ಬ್ರೇಕ್ಫಾಸ್ಟ್ ನೋಡ್ರಿ ಎಷ್ಟು ಸುಂದರವಾಗಿ ಕಾಣಕತ್ತೈತ್ರಿ. ಈ ಸುಂದರ ಅಷ್ಟೇ ಅಲ್ಲ ರೀ, ನಮ್ಮ ಆರೋಗ್ಯ ಕೂಡ ತುಂಬ ಅಂದರೆ ತುಂಬಾ ಒಳ್ಳೇದ್ರಿ. ಇದು ನಮ್ಮ ಗೋಧಿ ಹಿಟ್ಟಂತೂ ಎಲ್ಲರಿಗೂ ಗೊತ್ತಿದ್ದಿದ್ದೆ, ಹೇಳೋದಂತೂ ಬೇಡವೇ ಬೇಡ. ತುಂಬ ಹೆಲ್ತಿ ಆಗಿರುವಂಥದ್ರಿ ಅದು. ಇವಾಗ ನಾನು ತಿಂದ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಅರ್ಧ ತಿಂದ ಅರ್ಧ ನಾನು ಕಟ್ ಮಾಡಿ ತೊಗೊಂಡು ಬರ್ತೀನಿ ರೀ ನಿಮಗೆ. ಈಗ ನೋಡ್ರಿ, ಅದರಲ್ಲಿ ಯಾವ ರೀತಿಯಾಗಿ ಮಸಾಲ ಅಬ್ಸರ್ವ್ ಮಾಡ್ಕೊಂಡೈತೆ, ನೀಟಾಗಿ ಬೆಂದೈತೆ ನೋಡ್ರಿ. ನಾವು 5 ನಿಮಿಷ ಹಾಕಿ ಕುದಿಸ್ತೀವಲ್ಲ ರೀ, ನೀಟಾಗಿ ಅದ್ರೊಳಗೆ ಮಸಾಲೆ ಅನ್ನೋದೆಲ್ಲ ಅಬ್ಸರ್ವ್ ಮಾಡ್ಕೊಳ್ತ್ರಿ. ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡೋಕೆ ಕೂಡ ಏನೂ ಕಷ್ಟ ಅಂತೂ ಆಗಂಗಿಲ್ಲ ರೀ. ಯಾಕಂದ್ರೆ ಬೇರೆ ಹಿಟ್ಟೆ ಇಲ್ಲರಿ ಇದ್ರೊಳಗೆ. ನಾವು ಉಪಯೋಗಿಸಿರೋದು ಬರೀ ಗೋಧಿ ಹಿಟ್ಟು ಒಂದೇ ರೀ. ಅದು ಎಲ್ಲಾರ ಮನ್ಯಾಗಂತೂ ಇದ್ದೇ ಇರ್ತೈತ್ರ. ಟ್ರೈ ಮಾಡಿ ರುಚಿ ನೋಡಿ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸ್ತೀನಿ. ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. Thanks for watching. Bye.